ಪ್ರಳಯ ಆಗುತ್ತೆ, ಭೂಮಿಯ ಅಂತ್ಯ ಆಗುತ್ತೆ, ಇಡೀ ಪ್ರಪಂಚವೇ ಭಸ್ಮ ಆಗುತ್ತೆ ಅಂತೆ ಕಂತೆಗಳನ್ನು ನಾವು ಸಾಕಷ್ಟು ವರ್ಷಗಳಿಂದ ನೋಡ್ತಾನೆ ಬಂದಿದ್ವಿ. ಆದರೆ ಭೂಮಿ ಇದ್ದ ಹಾಗೆ ಇದೆ. ಈಗ ನಾಸಾ ಮತ್ತೊಂದು ಶಾಕಿಂಗ್ ವಿಷಯ ಹೇಳಿದ್ದು ಇಡೀ ಪ್ರಪಂಚವೇ ಭಯಗೊಂಡಿದೆ. ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾ ಈ ಕ್ಷುದ್ರಗ್ರಹದ ಪಥವನ್ನ ಟ್ರ್ಯಾಕ್ ಮಾಡ್ತಾ ಇದ್ದು ಅಚ್ಚರಿಯ ಅಂಶವನ್ನ ರಿವೀಲ್ ಮಾಡಿದೆ. ಅದರಲ್ಲೂ ವಿಶ್ವದ ಅತ್ಯಂತ ಹೆಚ್ಚು ಜನಸಂಖ್ಯೆ ಹೊಂದಿರುವ ಏಳು ನಗರಗಳನ್ನ ಅಪಾಯದ ಅಂಚಿಗೆ ಈ ಕ್ಷುದ್ರಗ್ರಹ ತಂದು ನಿಲ್ಲಿಸಿದೆ. ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು why are four ಎಂಬ ಕ್ಷುದ್ರಗ್ರಹಕ್ಕೆ ಸಿಟಿ ಕಿಲ್ಲರ್ ಎಂದು ಯಾಕೆ ಕರೀತಾರೆ ಅನ್ನೋದನ್ನ ಹೇಳ್ತೀನಿ. ನೀವು ಅದಕ್ಕೂ ಮುಂಚೆ Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಈ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ ಶೇಕಡ ಮೂರು ಪಾಯಿಂಟ್ ಒಂದರಷ್ಟಿದ್ದು ಮತ್ತಷ್ಟು ಆತಂಕ ಹೆಚ್ಚಿಸಿದೆ. ಈ ಮೊದಲು ನಾಸಾ ಈ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ ಒಂದರಷ್ಟಿದೆ ಅಂತ ಹೇಳಿತ್ತು. ನಂತರ ಇನ್ನಷ್ಟು ಅಧ್ಯಯನ ಬಳಿಕ ಈ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ ಶೇಕಡ ಮೂರು ಪಾಯಿಂಟ್ ಒಂದರಷ್ಟಿದೆ ಎಂದು ಹೇಳಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು Y R two thousand twenty four Y R four ಕ್ಷುದ್ರಗ್ರಹದ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಬಿಡುಗಡೆ ಮಾಡಿರುವ ಅಮೆರಿಕದ ನಾಸಾ ಈ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ ಹೆಚ್ಚಿದೆ ಎಂದು ಎಚ್ಚರಿಸಿದೆ. ಎರಡು ಸಾವಿರದ ಮೂವತ್ತೆರಡು ಡಿಸೆಂಬರ್ ಇಪ್ಪತ್ತೆರಡರಂದು ಈ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ ಶೇಕಡ ಮೂರು ಪಾಯಿಂಟ್ ಒಂದರಷ್ಟಿದೆ ಅಂತ ಹೇಳಿ ನಾಸಾ ಗಂಭೀರವಾದ ಎಚ್ಚರಿಕೆಯನ್ನು ನೀಡಿದೆ. ಬಾಹ್ಯಾಕಾಶದಲ್ಲಿ ಗಂಟೆಗೆ ನಲವತ್ತು ಸಾವಿರ ಮೈಲುಗಳ ವೇಗದಲ್ಲಿ ಚಲಿಸುತ್ತಿರುವ ಈ ಕ್ಷುದ್ರಗ್ರಹ ಒಂದು ವೇಳೆ ಭೂಮಿಗೆ ಅಪ್ಪಳಿಸಿದರೆ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಜಪಾನ್ನ ಹಿರೋಶಿಮಾ ನಗರದ ಮೇಲೆ ಅಮೆರಿಕ ಬೀಳಿಸಿದ ಪರಮಾಣು ಬಾಂಬ್ಗಿಂತ ಐನೂರು ಪಟ್ಟು ಹೆಚ್ಚು ಶಕ್ತಿಶಾಲಿಯಾದ ಎಂಟು ಮೆಗಾಟನ್ ಟಿಎನ್ಟಿಗೆ ಸಮನಾದ ಶಕ್ತಿಯನ್ನ ಬಿಡುಗಡೆ ಮಾಡಬಹುದು ಎಂದು ನಾಸಾ ಅಂದಾಜಿಸಿದೆ. ನಾಸಾ ಮತ್ತು ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ ಇ ಎಸ್ ಎ ಎರಡು ಸಾವಿರದ ಇಪ್ಪತ್ನಾಲ್ಕು why are four ಕ್ಷುದ್ರಗ್ರಹದ ಪಥವನ್ನು ಹತ್ತಿರದಿಂದ ಗಮನಿಸ್ತಾ ಇವೆ. ಇ ಎಸ್ ಎ ಪ್ರಸ್ತುತ ಎಷ್ಟು ಡಿಕ್ಕಿ ಆಗಿರ್ಬೋದು ಅಂದರೆ ಶೇಕಡ ಎರಡು ಪಾಯಿಂಟ್ ಎಂಟರಷ್ಟು ಡಿಕ್ಕಿಯಾಗಬಹುದು ಅಂತ ಹೇಳಿ ಅಂದಾಜಿಸಿದ್ದು, ಇದು ನಾಸಾದ ಅಂದಾಜಿಗಿಂತ ಸ್ವಲ್ಪ ಕಡಿಮೆ ಇದೆ. ಈ ಕುರಿತು ಮಾತನಾಡಿರುವ ಇ ಎಸ್ ಎನ ಗ್ರಹ ರಕ್ಷಣಾ ಕಚೇರಿಯ ಮುಖ್ಯಸ್ಥ Richard Moissl, two thousand twenty four Y R four ಕ್ಷುದ್ರಗ್ರಹ ಅರವತ್ತು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಗೆ ಅಪ್ಪಳಿಸಿ ಡೈನೋಸರ್ಗಳ ಸರ್ವನಾಶಕ್ಕೆ ಕಾರಣವಾದ ಕ್ಷುದ್ರಗ್ರಹದಷ್ಟು ದೊಡ್ಡದಾಗಿಲ್ಲ. ಈ ಕ್ಷುದ್ರಗ್ರಹ ಇಡೀ ಗ್ರಹವನ್ನ ನಾಶಪಡಿಸುವುದಿಲ್ಲವಾದರೂ ಸಂಭವನೀಯ ಅಪ್ಪಳಿಸುವಿಕೆಯ ಪ್ರದೇಶದ ದೊಡ್ಡ ನಗರವನ್ನ ನಾಶ ಮಾಡಬಲ್ಲದು ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು why are four ಕ್ಷುದ್ರಗ್ರಹವು ಭೂಮಿಯ ಪೂರ್ವ ಪೆಸಿಫಿಕ್ ಸಾಗರ, ಉತ್ತರ ದಕ್ಷಿಣ ಅಮೆರಿಕ, ಅಂಟಾರ್ಟಿಕ್ ಸಾಗರ, ಆಫ್ರಿಕಾ, ಅರೇಬಿಯನ್ ಸಮುದ್ರ ಮತ್ತು ದಕ್ಷಿಣ ಏಷ್ಯಾ ಭಾಗದಲ್ಲಿ ಅಪ್ಪಳಿಸುವ ಸಾಧ್ಯತೆ ಹೆಚ್ಚಿದೆ ಅಂತ ಅವರು ತಿಳಿಸಿದ್ದಾರೆ. ಭಾರತದ ಮುಂಬೈ, ಕೋಲ್ಕತ್ತಾ, ಬಾಂಗ್ಲಾದೇಶದ ಢಾಕಾ ಸೇರಿ ಜನನಿಬಿಡ ನಗರಗಳು ಸಂಭಾವ್ಯ ಹೊಡೆತ ವಲಯದಲ್ಲಿ ಇವೆ. ಒಟ್ಟಾರೆಯಾಗಿ ಈ ಪ್ರದೇಶದಲ್ಲಿ ನೂರ ಹತ್ತು ಮಿಲಿಯನ್ಗಿಂತಲೂ ಹೆಚ್ಚು ಜನ ವಾಸ ಮಾಡ್ತಾರೆ. ಕ್ಷುದ್ರಗ್ರಹ ಯಾವಾಗ ಅಪ್ಪಳಿಸುತ್ತೆ ಅನ್ನೋ ಭಯ ಜನರನ್ನ ಕಾಡ್ತಾ ಇದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.